ನೀವು ನೋಡ್ತಾ ಇದ್ದೀರಾ C B T Kannada T V.
ಪಾಂಡವಪುರದ ಸಪ್ತಪದಿ ಕಲ್ಯಾಣ ಮಂಟಪದಲ್ಲಿ ಮಂಡ್ಯ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಎನ್ ಎಸ್ ಇಂದ್ರೇಶ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಪಾಂಡವಪುರ ನಗರಾಧ್ಯಕ್ಷರಾದ ಎನ್ ಸೋಮಶೇಖರ್ ರವರ ನೇತೃತ್ವದಲ್ಲಿ ಅಭಿನಂದನಾ ಸಮಾರಂಭ ಜರುಗಿತು. ಈ ಸಂದರ್ಭದಲ್ಲಿ ಕುಟುಂಬ ಸಮೇತರಾಗಿ ಕೇಕ್ ಕತ್ತರಿಸಿ ಅಭಿಮಾನಿಗಳು ಹಾಗೂ ಬಿಜೆಪಿ ಕಾರ್ಯಕರ್ತರ ಜೊತೆ ಸರಳವಾಗಿ ಹುಟ್ಟುಹಬ್ಬ ಆಚರಿಸಲಾಯಿತು.
ಎಲ್ಲರೂ ಕೂಡ ಡಾಕ್ಟರ್ ಇಂದ್ರೇಶ್ ರವರ ಮದ್ದೂರು ಕ್ಷೇತ್ರದ ಶಾಸಕ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸ್ವಾಮಿ ಅಣ್ಣವರು ಅವರಿಗೆ ಗೌರವಪೂರ್ವಕ ಧನ್ಯವಾದಗಳನ್ನು. ನಮ್ಮ ಮದ್ದೂರು ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ರವರು ಸಿಹಿಯನ್ನ ಕತ್ತರಿಸುವ ಮೂಲಕ ಡಾಕ್ಟರ್ ಇಂದ್ರೇಶ್ ಅವರ ನಲವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮಾಚರಣೆ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ತಮ್ಮ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಮರ್ಪಣೆ ಮಾಡಬೇಕು ಅಂತ ಮೂಲಕ ಮನವಿಯನ್ನ ಮಾಡ್ಕೋತಾ ಇದ್ದೇನೆ. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಜನಪ್ರಿಯ ನಾಯಕನಾಗಿ ಹೊರಹೊಮ್ಮುತ್ತಾ ಇರ್ತಕ್ಕಂಥ ಶಿವಣ್ಣೇಗೌಡರು ಮಗನ ಹುಟ್ಟುಹಬ್ಬದ ಈ ಒಂದು ಸಂದರ್ಭ ಧರ್ಮಪತ್ನಿಯವರ ಮಕ್ಕಳು, ಹಿರಿಯ ಮುಖಂಡರುಗಳು, ನಾಯಕರುಗಳು, ಹಾಗೆ ನಮ್ಮ ಮೇಲುಸಿದ್ವಿ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ.
ಈ ಒಂದು ದಿನ ನಮ್ಮ ಈ ಪಾಂಡವಪುರ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಮತ್ತೆ ಡಾಕ್ಟರ್ ಇಂದ್ರೇಶ್ ಅಭಿಮಾನಿಗಳಿಗೆ ತುಂಬಾ ಶುಭ ದಿನ. ಯಾಕೆಂದ್ರೆ ಇವತ್ತು ಅವ್ರನ್ನ ಹುಟ್ಟುಹಬ್ಬ, ನಲವತ್ತಾರನೇ ವರ್ಷದ ಹುಟ್ಟುಹಬ್ಬ. ಅವರನ್ನ ಅವರಿಗೆ ಆ ದೇವರು ಆಯುಷ್, ಆರೋಗ್ಯ ಮತ್ತೆ ಐಶ್ವರ್ಯ ಮತ್ತೆ ಈ ಒಂದು ರಾಜಕೀಯ ಜೀವನದಲ್ಲಿ ಯಶಸ್ಸನ್ನ ಕಾಣ್ಲಿ ಅಂತ ನಾವು ಶುಭವನ್ನ ಹಾರೈಸ್ತೀವಿ. ಇವತ್ತಿನ ದಿನ ನಮ್ಮ ಮೇಲುಕೋಟೆ ಕ್ಷೇತ್ರದ ಎಲ್ಲಾ ಬಿಜೆಪಿ ಕಾರ್ಯಕರ್ತರು ಮತ್ತೆ ಇಂದ್ರೇಶ್ ಅಭಿಮಾನಿಗಳು ಎಲ್ಲರೂ ಒಗ್ಗೂಡಿ ಈ ಒಂದು ಸಮಾರಂಭವನ್ನ ಮತ್ತೆ ಅವರ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇರೋದು. ಮತ್ತು ಈ ಹುಟ್ಟುಹಬ್ಬ ಆಚರಿಸ್ತಾ ಇದೀವಿ ಅಂತ ಈ ಒಂದು ಎರಡು ದಿನ ಮೂರು ದಿನ ಹಿಂದೆ ಅವ್ರಿಗೂ ಕೂಡ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಎಲ್ಲಾ ಗೌಪ್ಯವಾಗಿ ನಾವೆಲ್ಲಾ ಕಾರ್ಯಕರ್ತರು ನಮ್ಮ ಈ ನಾಯಕರ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಿಸ್ಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದು. ಆಮೇಲೆ ಅವ್ರು ವಿಚಾರ ಮುಟ್ಟಿಸಿದಾಗ ಅವರು ತುಂಬಾ ಖುಷಿನೂ ಪಟ್ರು. ತುಂಬಾ ಇದಾಗಿ ಎಲ್ರಿಗೂ ತೊಂದರೆ ಕೊಟ್ಕೊಂಡು ಕಾರ್ಯಕರ್ತರಿಗೆ ತೊಂದರೆ ಕೊಟ್ಟು ಮಾಡ್ಕೋಬೇಡಿ, ಎಲ್ಲರೂ ಕೂಡ ಆ ಒಳಗೆ ಸೇರಿಸ್ಕೊಂಡು ಅಚ್ಚುಕಟ್ಟಾಗಿ ಮಾಡಿ ಅಂತ ಅವರು ಸಲಹೆ ಕೊಟ್ಟಿದ್ರು. ನಾವು ಕೂಡ ಅದೇ ರೀತಿ ಮಾಡ್ತಾ ಇದೀವಿ. ಎಲ್ಲ ಕಾರ್ಯಕರ್ತರು ಮತ್ತೆ ಅಭಿಮಾನಿಗಳೆಲ್ಲ ಸೇರ್ಕೊಂಡು ಡಾಕ್ಟರ್ ಇಂದ್ರೇಶ್ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ವಿ. ಈ ಒಂದು ಹುಟ್ಟುಹಬ್ಬದ ದಿನ ಪ್ರತಿಯೊಬ್ಬ ಕಾರ್ಯಕರ್ತರು ಮತ್ತೆ ಅಭಿಮಾನಿಗಳಿಗೆ ತಾಲೂಕಿನ ಎಲ್ಲಾ ಜನಗಳು ಕರೆದಿದ್ದೀವಿ, ಬರ್ತಾ ಇದ್ದಾರೆ. ಇ- ಇವತ್ತಿನ ದಿನ ಸ್ವಲ್ಪ ಲೇಟ್ ಆಗಿದೆ ಫಂಕ್ಷನ್. ಯಾಕೆಂದ್ರೆ ಇವತ್ತಿನ ದಿನ, ಆ, ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಂಡ್ಯದಲ್ಲಿತ್ತು. ಅಲ್ಲಿ ಭಾಗವಹಿಸಿ ಅಲ್ಲಿಂದ ಬರೋದು ಅವರು ಲೇಟ್ ಆಗಿದೆ. ದಯವಿಟ್ಟು ಎಲ್ಲಾ ಕಾರ್ಯಕರ್ತರು ಮತ್ತೆ ಸಾರ್ವಜನಿಕರು, ಹಿತೈಷಿಗಳು ಸ್ವಲ್ಪ ಇದರಲ್ಲಿ ಸಹಕರಿಸಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತೆ ಇನ್ನೊಂದು ಏನು ಅಂದ್ರೆ, ಈ ಒಂದು ಒಂದು ಕಾರ್ಯಕ್ರಮ ನಮ್ಗೆ ಇನ್ನೂ ಒಂದು ಹೆಮ್ಮೆಯನ್ನ ಕೊಡುತ್ತೆ. ಯಾಕಂದ್ರೆ ಈ ಒಂದು ಮೇಲ್ಕೋಟೆ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷವನ್ನ ಸಂಘಟನೆ ಮಾಡೋಕೆ ಇದು ಒಂದು ನಮ್ಗೆ ಅನುಕೂಲ ಆಗ್ತಾ ಇದೆ. ಆಮೇಲೆ ಆ ಡಾಕ್ಟರ್ ಇಂದ್ರೇಶ್ ಅವರು ಈಗ ಒಂದು ಮೂರ್ ನಾಲ್ಕು ವರ್ಷದಿಂದ ನಮ್ಮ ಮೇಲ್ಕೋಟೆ ಕ್ಷೇತ್ರದ ಕಾಲಿಟ್ಟು ಆ ಬಿಜೆಪಿ ಪಕ್ಷವನ್ನ ಬೃಹತ್ ಆಕಾರದಲ್ಲಿ ಕಟ್ಟಿದ್ದಾರೆ. ಅವರು ಮುಂದೆ ಯಶಸ್ಸನ್ನ ಕಾಣ್ಲಿ. ಮುಂದಿನ ದಿನದಲ್ಲಿ ಅವರು ಭಾರತೀಯ ಜನತಾ ಪಾರ್ಟಿಯಿಂದ ಎಂ ಎಲ್ ಎ ಆಗ್ಬೇಕು ಅಂತ ನಾವೆಲ್ಲ ಶುಭ ಕೊಡ್ತಾ ಈ ಒಂದು ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಅವರಿಗೆ ಶುಭಾಶಯವನ್ನ ಕೊಡ್ತಾ ಇದ್ದೀವಿ ಸರ್. ನನ್ನ ಹೆಸರು, ನಾನು ಟೌನ್ ಬಿಜೆಪಿ ಅಧ್ಯಕ್ಷ ಎನ್ ಸೋಮಶೇಖರ್ ಅಂತ ಸರ್.
ಈ ದಿನ ಆಗಸ್ಟ್ ಇಪ್ಪತ್ತೆರಡರಂದು ಆ, ನಮ್ಮ ಮಂಡ್ಯ ಜಿಲ್ಲೆಯ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದಂತ ಮತ್ತು ಅತ್ಯಂತ ಕ್ರಿಯಾಶೀಲವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಆ, ಪಕ್ಷದಲ್ಲಿ ಭಾ- ಭಾರತೀಯ ಜನತಾ ಪಾರ್ಟಿಯ ಆ, ಒಬ್ಬ ಕಾರ್ಯಕರ್ತನಾಗಿ ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ನಿರ್ವಹಿಸ್ತಾ ಇರುವಂತ ಆ, ನಮ್ಮ ನನ್ನ ನೆಚ್ಚಿನ ಸ್ನೇಹಿತ ಡಾಕ್ಟರ್ ಇಂದ್ರೇಶ್ ಅವರ ಹುಟ್ಟುಹಬ್ಬದ ಸಮಾರಂಭದಂದು ನಾವೆಲ್ಲರೂ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಅವರ ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಬಂದು ಇವತ್ತು ಅವ್ರಿಗೆ ಶುಭ ಹಾರೈಕೆ ಮಾಡ್ತಾ ಇದ್ವಿ. ಆ ದೇವರು ಅವ್ರಿಗೆ ಆರೋಗ್ಯ, ಆ ಅಧಿಕಾರ, ಇನ್ನೂ ಹೆಚ್ಚಿನ ಜವಾಬ್ದಾರಿ, ಅವ್ರ ಕುಟುಂಬಕ್ಕೆ ನೆಮ್ಮದಿ ಎಲ್ಲವನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಅವರ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಅವರ ಸೇವೆ, ಹೋರಾಟ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಹೊರಬರಲಿ, ಈ ಮಂಡ್ಯ ಜಿಲ್ಲೆಯ ಸೇವೆಯನ್ನ ಹೆಚ್ಚಿನ ರೀತಿಯಲ್ಲಿ ಅವರು ಮಾಡ್ಲಿ ಮುಂದಿನ ದಿವಸಗಳಲ್ಲಿ ಅಂತ ಹೇಳ್ತಾ ಅವರಿಗೆ ಶುಭ ಹಾರೈಸ್ತೇನೆ.